ಯಲಬುರ್ಗಾ ಅಭಿವೃದ್ಧಿ ಸುವರ್ಣ ಯುಗ ಪುಸ್ತಕ ಲೋಕಾರ್ಪಣೆ ಕಾರ್ಯಕ್ರಮ ನಡೆಸಿದರು. ರಾಜಕೀಯ ಮತ್ತು ಅಧಿಕಾರಿಗಳು ಭ್ರಷ್ಟಾಚಾರ ಮಿತಿ ಮೀರದೆ ಈ ಭ್ರಷ್ಟ ವ್ಯವಸ್ಥೆ ಬದಲಾಗಬೇಕು ಎಂದ ಶಾಸಕ ಬಸವರಾಜ ರಾಯರೆಡ್ಡಿ. ಹೌದು, ಯಲಬುರ್ಗಾ ಪಟ್ಟಣದ ಬಯಲು ರಂಗಮಂದಿರದಲ್ಲಿ ತಾಲೂಕು ಆಡಳಿತ, ಶಾಸಕ ಕಾರ್ಯಾಲಯ ಯಲಬುರ್ಗಾ, ವಿಧಾನಸಭಾ ಅಭಿವೃದ್ಧಿ ವೇದಿಕೆ ಸಂಯುಕ್ತಾಶ್ರಯದಲ್ಲಿ ನಡೆಸಿದ ಕಾರ್ಯಕ್ರಮದಲ್ಲಿ ಯಲಬುರ್ಗಾ ಅಭಿವೃದ್ಧಿ ಸುವರ್ಣಯುಗ ಪುಸ್ತಕ ಲೋಕಾರ್ಪಣೆಗೊಳಿಸಿದ ನಿವೃತ್ತ ಡಿಜಿಪಿ ಶಂಕರ್ ಬಿದರಿ ಅವರು ಮಾತನಾಡಿ, ಕೃಷ್ಣಾ ನದಿಗೆ 100ರಲ್ಲಿ 44ರಷ್ಟು ನಮ್ಮ ರಾಜ್ಯದ ನೀರು ಹೋಗುತ್ತದೆ. ಆದರೆ ನಮಗೆ ಅಲ್ಲಿ ಇರುವಂತಹ ನೀರು 907 ಟಿಎಂಸಿ ಕೊಟ್ಟಿದ್ದಾರೆ. ಅದರಲ್ಲಿ 2024ರವರೆಗೆ ಸಿಗಬೇಕಾದ ನೀರಿನಲ್ಲಿ ಇಲ್ಲಿವರೆಗೂ 700ರಷ್ಟು ನೀರು ಕೊಟ್ಟಿದ್ದಾರೆ. ಇನ್ನು ನಮಗೆ 303 ಟಿಎಂಸಿ ಬರಬೇಕು ಎಂದರು. ಬಳಿಕ ಈ ಕ್ಷೇತ್ರದ ಶಾಸಕ ಬಸವರಾಜ ರಾಯರೆಡ್ಡಿಯವರ 40 ವರ್ಷದ ರಾಜಕೀಯ ಜೀವನದಲ್ಲಿ ನೋಡೋದಾದರೆ ಅವರೊಬ್ಬ ಅಭಿವೃದ್ಧಿ ಪರ ಇರುವ ವ್ಯಕ್ತಿ. ಇವರು ಎಲ್ಲ ಶಾಸಕರಿಗೂ ಮಾದರಿ ಎಂದು ಹೇಳಿದರು. ನಂತರ ಮಾಜಿ ಸಚಿವರಾದ ಪಿಜಿಆರ್ ಸಿಂಧ್ಯಾ ಮಾತನಾಡಿ, ರಾಯರೆಡ್ಡಿ ಅನೇಕ ಧೀಮಂತ ನಾಯಕರ ಜೊತೆ ಇದ್ದು ಅವರ ಮಾರ್ಗದರ್ಶನದಲ್ಲಿ ಕೆಲಸ ಮಾಡಿ ಬೆಳೆದವರು. ಈ ಕ್ಷೇತ್ರವನ್ನು ಉತ್ತಮ ಅಭಿವೃದ್ಧಿ ಮಾಡಿದ್ದಾರೆ. ಇಂಥ ವ್ಯಕ್ತಿ ಮುಖ್ಯಮಂತ್ರಿ ಆಗಲಿ ಎಂದು ಆಸೆ ಪಡುವ ವ್ಯಕ್ತಿ ನಾನು. ಇಂಥವರ ಅವಶ್ಯಕತೆ ಈ ರಾಜ್ಯಕ್ಕಿದೆ ಎಂದರು. ಮುಖ್ಯಮಂತ್ರಿ ಆರ್ಥಿಕ ಸಲಹೆಗಾರ ಶಾಸಕ ಬಸವರಾಜ ರಾಯರೆಡ್ಡಿ ಮಾತನಾಡಿ, ರಾಜಕೀಯ ಮತ್ತು ಅಧಿಕಾರಿಗಳು ಭ್ರಷ್ಟಾಚಾರ ಅಳತೆ ಮೀರಿ ನಡೆಯುತ್ತಿದೆ. ಈ ವ್ಯವಸ್ಥೆ ಬದಲಾಗಬೇಕು ಎಂದು ಹೇಳಿದರು. ಬಳಿಕ ಮಾತನಾಡಿ, ತಾಲೂಕಿನಲ್ಲಿ ಒಟ್ಟು 53,000 ಮನೆಗಳಿವೆ. ಪ್ರತಿ ಮನೆಗೂ ಅಭಿವೃದ್ಧಿ ಪರಿಚಯ ಪುಸ್ತಕ ಕೊಡುತ್ತೇವೆ. ಪುಸ್ತಕ ಓದಿ ತಮ್ಮ ಅಭಿಪ್ರಾಯ ಮತ್ತು ಸಲಹೆ ನೀಡಬೇಕು ಎಂದರು. ಫಲಾನುಭವಿಗಳಿಗೆ ತ್ರಿಚಕ್ರ ವಾಹನ ವಿತರಣೆ ಮತ್ತು ಚಿಕ್ಕಬನ್ನಿಗೋಳ, ಬನ್ನಿಕೊಪ್ಪ, ಮುದ್ಲೂರು ನಿವೇಶನ ಹಕ್ಕುಪತ್ರ ವಿತರಣೆ, ಹಿರೇವಡ್ಡರಕಲ್ ಜಮೀನು ಹಕ್ಕುಪತ್ರ ವಿತರಣೆ ನಡೆಯಿತು. ಅಮರೇಗೌಡ ಬಯ್ಯಾಪುರ ಅಧ್ಯಕ್ಷತೆ ವಹಿಸಿದ್ದರು. ಕಾರ್ಯಕ್ರಮದಲ್ಲಿ ಎಸ್ಪಿ ರಾಮ್ ಅರಸಿದ್ದಿ, ಉಪವಿಭಾಗಾಧಿಕಾರಿ ಕ್ಯಾಪ್ಟನ್ ಮಹೇಶ, ಡಿವೈಎಸ್ಪಿ ಮುತ್ತಣ್ಣ ಸವರಗೋಳ, ಸಿಪಿಐ ಮೌನೇಶ ಪಾಟೀಲ, ವೀರಶೈವ ಮಹಾಸಭಾ ಉಪಾಧ್ಯಕ್ಷ ಶ್ರೀನಿವಾಸ ರೆಡ್ಡಿ, ಬೆಳಗಾವಿ ಭೂ ದಾಖಲೆ ಜಂಟಿ ನಿರ್ದೇಶಕಿ ನಜ್ಮಾ, ತಹಶೀಲ್ದಾರ್ ಬಸವರಾಜ ತೆನ್ನಳ್ಳಿ, ಎಚ್ ಪ್ರಾಣೇಶ್, ಇಒ ಸಂತೋಷ್ ಪಾಟೀಲ್ ಬಿರಾದರ, ಪಟ್ಟಣ ಪಂಚಾಯಿತಿ ಮುಖ್ಯಾಧಿಕಾರಿ ನಾಗೇಶ ಹಾಗೂ ವಿವಿಧ ಮುಖಂಡರು ಇದ್ದರು. CA Adi, NKST4 news, Yelburga.
ಏನೆಲ್ಲ ಕೆಲಸ ಮಾಡಬೇಕಂತ ತೀರ್ಮಾನ ಮಾಡಿದ್ದಾನೆ ಇನ್ನು ಇದರಲ್ಲಿ. ಅದಕ್ಕೆ ನಾನು ಶಿಂದೆ ಅವರಿಗೆ ಹೇಳ್ತೇನೆ, you please lead. ಕರ್ನಾಟಕದಲ್ಲಿ ಈ ರಾಜಕೀಯ ಭ್ರಷ್ಟ ವ್ಯವಸ್ಥೆಯನ್ನ ತೊಲಗಿಸಲಿಕ್ಕೆ ಪ್ರಯತ್ನ ಮಾಡಿ. Secretary, you are retired, you are one of the noble officer. ನಿಮ್ಮಂತವರೆಲ್ಲ ಕೈ ಜೋಡಿಸಿ ಒಂದು ಹೊಸ ವ್ಯವಸ್ಥೆಗೆ. ವ್ಯವಸ್ಥೆ ತನ್ನಿ. ಯಾರು 10 ರೂಪಾಯಿ ಒಬ್ಬ MLA ಆಗ್ಬೇಕು, ಯಾರು ಬ್ಯಾಕ್ಗ್ರೌಂಡ್ ಇಲ್ಲದವರು MP MLA ಆಗ್ಬೇಕು ಅಂದ್ರೆ ಈ ದೇಶ ಸಾಧ್ಯ. Otherwise this country will go to dogs. Much worry. ಯಾರ ಮುಂದೆ ಹೇಳ್ಬೇಕು ನಾವು ಇದನ್ನ? ಇದು ರಾಜಕೀಯ ಬಹಳ ಬದಲಾವಣೆ ಆಗಿದೆ, ಬಹಳ ನೋವಿನಲ್ಲಿದೆ ನಾನು. ಅದಕ್ಕೆ ಒಂದು ಎಲ್ಲೋ ಒಂದ್ ಕಡೆ ಪ್ರಾರಂಭ ಮಾಡಬೇಕು ಅಂತ ಶಿಂದೆ ಅವರು ನೀವು ಯಾಕೆ ನಿಮ್ಮಂತ ವಿಚಾರವಂತರು, I know your background. Secretary.
ಗಳು ಸಹಿತ ಕೃಷ್ಣಾ ನದಿ ಭಾಗ. ನಮಗೆ ಕೃಷ್ಣಾ ನದಿಗೆ ನಾವು 44% ನೀರು ಕೊಡ್ತೀವಿ. ಕೃಷ್ಣಾ ನದಿಯಲ್ಲಿ 100 TMC ಹೋಗ್ತಿದೆ ಅಂದ್ರೆ 44 TMC ಕರ್ನಾಟಕದ ಕಾಂಟ್ರಿಬ್ಯೂಷನ್ ಇದೆ. ನಮಗೆ ಅಲ್ಲಿ ಇರ್ತಕ್ಕಂಥ ನೀರಿನಲ್ಲಿ 907 TMC ಕೊಟ್ಟಿದ್ದಾರೆ. ಮೊದಲನೇ ಅವಾರ್ಡು ಬಚಾವತ್ ಅವಾರ್ಡಲ್ಲಿ Krishna Water Dispute Tribunal award number 1 ಅಲ್ಲಿ 700 TMC ಕೊಟ್ಟಿದ್ದಾರೆ. ಆಮೇಲೆ 207 TMC ಕೊಟ್ಟಿದ್ದಾರೆ. ಆದರೆ ಇದು ಎಷ್ಟು ಅಂದ್ರೆ ನಮಗೆ ಇನ್ನೂ 907 TMCಯಲ್ಲಿ ನಾವು ಇವತ್ತು 2024ರವರೆಗೆ ಇನ್ನೂ ಕನಿಷ್ಠ 310 TMC ನೀರನ್ನು ನಾವು ಕಾವೇರಿ ಜಲಾನಯನ ಪ್ರದೇಶದಲ್ಲಿ ಅಂದ್ರೆ ಕಾವೇರಿ, ಹೇಮಾವತಿ, ಹಾರಂಗಿ, ವೃಷಭಾವತಿ, ಕಣ್ವ, ಎಲ್ಲ ಅರ್ಕಾವತಿ ಎಲ್ಲ ನದಿ ಕೂಡಿ ಕರ್ನಾಟಕಕ್ಕೆ ಸಿಕ್ಕಿರ್ತಕ್ಕಂಥದ್ದು ಬರೀ 278 TMC.